ಇಲ್ಲಿ ಆ, ಚಂದ್ರಶೇಖರ ಸ್ವಾಮಿಗಳ ಒಂದು ಮಠದಿಂದ ಆಗ್ತಿದೆ. ಬಹಳ ಒಂದು ಸಂತೋಷಕರವಾದ ಒಂದು ವಿಷಯ ಇದು. ಎಕ್ಸ್ಟ್ರೀಮ್ಲಿ ಹ್ಯಾಪಿ, ಎಸ್ಪೆಷಲಿ ರೈತರ ಮಕ್ಕಳಿಗೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ರೆ ಸೊ ಖಂಡಿತವಾಗಿ ಭಗವಂತ ಸಂತುಷ್ಟನಾಗ್ತಾನೆ. ಒಂದು ಎರಡು ಶ್ಲೋಕ ಹೇಳಿ ಮುಗಿಸ್ತೀನಿ. ಸ್ವೇ ಸ್ವೇ ಕರ್ಮಣಿ ಅಭಿರತಃ ಸಂಸಿದ್ಧಿಂ ಲಭತೆ ನರಃ ಸ್ವಕರ್ಮ ನಿರತ ಸಿದ್ಧಿಂ ಯಥಾ ವಿಂದತಿ ತತ್ ಶೃಣು ಯಥಾ ಪ್ರವೃತ್ತಿರ್ಭೂತಾನಾಂ ಯೇನ ಸರ್ವಂ ಇದಂ ತತಂ ಸ್ವಕರ್ಮಣ ತಂ ಅಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವ ಅಂತ ಭಗವದ್ಗೀತೆಯಲ್ಲಿ ಭಗವಂತ ಶ್ರೀಕೃಷ್ಣ ಹದಿನೆಂಟನೇ ಅಧ್ಯಾಯದಲ್ಲಿ ನಲವತ್ತೊಂದು ಮತ್ತು ನಲವತ್ತೆರಡನೇ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಯಾವುದೇ ಒಂದು ಕರ್ಮ ಇರ್ಬೋದು, ವರ್ಣಾಶ್ರಮ ಧರ್ಮ ಪ್ರಕಾರ ಚಾತುರ್ವರ್ಣ್ಯ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ನಮ್ಮ ಪ್ರತಾಪ್ ಸಿಂಹ ಅವರು ಬಹಳ ಚೆನ್ನಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ. ರೈತರ ಮಕ್ಕಳಿಗೂ ಸಮ ಅವಕಾಶ ಇದೆ. ನೀವು ಕೂಡ ಪ್ರಧಾನಮಂತ್ರಿ ಆಗ್ಬೋದು, ಸಿಇಒ ಆಗ್ಬೋದು, ಕಾರ್ಯ ನಿರ್ದೇಶಕರಾಗ್ಬೋದು. You can become anything possible. ಅದಕ್ಕೆ ಕೃಷ್ಣ ಹೇಳಿದ್ದು ಚಾತುರ್ವರ್ಣ್ಯ ಮಯಾ ಸಿಸ್ಟಮ್ ಗುಣಕರ್ಮ ವಿಭಾಗಶಃ, ಜನ್ಮ ಕರ್ಮ ವಿಭಾಗಶಃ ಅಲ್ಲ. ಗುಣಕರ್ಮ ಅಂದ್ರೆ ಅವರವರ ಒಂದು ಅರ್ಹತೆ ಪ್ರಕಾರ ಸ್ಥಾನವನ್ನು ಪಡಿಬೇಕಾಗಿದೆ. ಎಲ್ಲರಿಗೂ ಸಮಾವಕಾಶ ಇದೆ. ಮತ್ತೆ ನೋಡಿ, ನಮ್ಮ ಇಸ್ಕಾನ್ ಸಂಸ್ಥೆಯಲ್ಲಿ ಕೂಡ ಎಲ್ಲ ಜನರನ್ನು ನಾವು ಆಲಿಂಗನ ಮಾಡ್ತೀವಿ. We accept all communities, all castes, all religions. ಯಾಕಂದ್ರೆ ಆತ್ಮ ಒಂದೇ, ಎಲ್ಲರೂ ಭಗವಂತನ ಮಕ್ಕಳು, ಎಲ್ಲರಿಗೂ ಸಮ ಸಮ ಅವಕಾಶ ಇದೆ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದೆ ಹೋಗ್ಲಿಕ್ಕೆ ಅಥವಾ ಈ ಭಗವದ್ಗೀತೆಯನ್ನು ಹೇಳಲಿಕ್ಕೆ. ಎಲ್ಲ ಜನರಿಗೂ ನಾವು ಓಪನ್ ಆಗಿ ಹೇಳ್ತೀವಿ. ಬರೀ ಬ್ರಾಹ್ಮಣರಿಗೆ ಮಾತ್ರ ಶಿಕ್ಷಣ ಕೊಡ್ತಾ ಇಲ್ಲ, ನಾವು ಎಲ್ಲರಿಗೂ ಶಿಕ್ಷಣ ಕೊಡ್ತೀವಿ. ಎಲ್ಲ ಕಾಲೇಜುಗಳು ಹೋಗ್ತೀವಿ, ಎಲ್ಲಿ ಅವಕಾಶ ಇದೆ ಎಲ್ಲ ಕಡೆ ಪ್ರಚಾರ ಮಾಡ್ತೀವಿ, ಎಲ್ಲರಿಗೂ ದೀಕ್ಷೆಯನ್ನು ಕೂಡ ನೀಡ್ತಾ ಇದ್ದೀವಿ.
ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಜಗತ್ತಿಗೆ ಎತ್ತಿ ತೋರಿಸಿದಂತಹ ಪರಮಪೂಜ್ಯ ಯುಗಯೋಗಿ ಜಗದ್ಗುರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪುಣ್ಯ ಸ್ಮರಣೆ ಮತ್ತು ಜಯಂತ್ಯೋತ್ಸವದ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಗುರೂಜಿಯವರನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡ್ಕೊಂತ, ನಮ್ಮ ಗುರುಗಳಾದ ಪರಮಪೂಜ್ಯ ಜಗದ್ಗುರು ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರಿಗೆ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ವಿಶೇಷವಾಗಿ.
ಈ ರೀತಿಯ ಉದ್ಯೋಗ ಮೇಳಗಳು ಆಯೋಜನೆ ಆಗುವಂಥದ್ದು, ಒಂದಷ್ಟು ಕಂಪನಿಗಳು ಬರುವಂಥದ್ದು ಸಹಜ. ಆದರೆ ಪಿರಿಯಾಪಟ್ಟಣದಂತಹ ಒಂದು ಸಣ್ಣ ತಾಲೂಕು ಕೇಂದ್ರ, ಅದರಲ್ಲೂ ವಿಶೇಷವಾಗಿ ರೈತರ ಮಕ್ಕಳೇ ಬರುವಂತಹ, ಅವರೇ ಕಲಿತು ಬರುವಂತಹ ಕಾಲೇಜುಗಳಿರುವಂತಹ ಜಾಗದಲ್ಲಿ ಉದ್ಯೋಗಾವಕಾಶವನ್ನ ಕಲ್ಪಿಸಿಕೊಡೋದಕ್ಕೋಸ್ಕರ ಈ ರೀತಿ ಒಂದು ವೈಯಕ್ತಿಕ ಕಾಳಜಿಯಿಂದ ಉದ್ಯೋಗ ಮೇಳ ಆಯೋಜನೆ ಆಗಿರುವಂಥದ್ದು ಬಹುಶಃ ನನ್ನ ಈ ಹತ್ತು ವರ್ಷಗಳ ರಾಜಕೀಯ ಅನುಭವದಲ್ಲಿ ಇದು ಮೊದಲನೇ ಸರಿ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಸರ್ಕಾರ ಆಯೋಜನೆ ಮಾಡುವಂಥದ್ದು ಇದೆ, ಆದ್ರೆ ನಂಜೇಗೌಡರಂತಹ ಸಮಾಜದ ಬಗ್ಗೆ ಕಾಳಜಿ ಇರುವಂತಹ ವ್ಯಕ್ತಿಗಳು ಈ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥದ್ದು, ಉದ್ಯೋಗ ಕೊಡಿಸ್ಲಿಕ್ಕೆ ಮುಂದಾಗುವಂಥದ್ದು ಒಂದು ಸ್ವಾಗತಾರ್ಹ ಮತ್ತು ಬೇರೆಯವರಿಗೆ ಮೇಲ್ಪಂಕ್ತಿ ಹಾಕಿಕೊಡುವಂತಹ ಕಾರ್ಯಕ್ರಮ ಅಂತ ಹೇಳ್ತಾ, ಬಹಳ ಜನ ಎಲ್ಲ ಯುವ ವಿದ್ಯಾರ್ಥಿಗಳಿದ್ದೀರಿ, ಉದ್ಯೋಗಾಕಾಂಕ್ಷಿಗಳಿದ್ದೀರಿ. ನಾನು ಮೈಸೂರಿಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಾಗ ನೀವೆಲ್ಲ ವೋಟರ್ಸ್ ಆಗಿರ್ಲಿಕ್ಕಿಲ್ಲ, ಆದ್ರೆ ನಿಮ್ ತಂದೆ ತಾಯಂದಿರು, ನಿಮ್ ಮನೆಯಲ್ಲಿ ಯಾರ ಹಿರಿಯರು ಎಲ್ಲ ವೋಟ್ ಹಾಕಿ ನನ್ನನ್ನು ಗೆಲ್ಸಿದ್ರಿ. ಹತ್ತು ವರ್ಷ ಮೈಸೂರು ಮತ್ತು ಕೊಡಗಿನ ಸೇವೆ ಮಾಡ್ಲಿಕ್ಕೆ, ಜನರ ಕಷ್ಟಕ್ಕೆ ಸ್ಪಂದಿಸ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರಿ. ನಾನು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ನಾನು ಕೂಡ ನಮ್ಮ ವೇದಿಕೆ ಮುಂಭಾಗದಲ್ಲಿ ರ- ನಮ್ಮ ಪಿರಿಯಾಪಟ್ಟಣದಲ್ಲಿ ನಮ್ಮ ಅಧ್ಯಕ್ಷರಾಗಿರುವಂತ ರಾಜೇಗೌಡರು ಇದ್ದಾರೆ, ಲೋಕಪಾಲ ಇದ್ದಾರೆ, ಪ್ರಸನ್ನ ಇದ್ದಾರೆ, ಹಾಗೂ ಎಲ್ಲ ಮುಖಂಡರುಗಳು ಇದ್ದಾರೆ. ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಕೂಡ ಎಲ್ಲ ಇಲ್ಲಿ ನಮ್ಮ ಎಸ್ ಸಿ.